ಅವಶ್ಯಕತೆಗಿಂತ ಜಾಸ್ತಿ ಊಟ ಮಾಡ್ತೀವಿ. ಆಗೇನಾಗುತ್ತೆ, ಎಂಟು ಗಂಟೆಯ ಬದಲು ನಾಲ್ಕೇ ಗಂಟೆ ನಿದ್ದೆ ಮಾಡಿದ್ರು, ಮೂರೇ ಗಂಟೆ ನಿದ್ದೆ ಮಾಡಿದ್ರು, ನಿದ್ದೆ ಬರ್ತಾ ಇಲ್ಲ, ಯೋಚನೆಗಳು ಜಾಸ್ತಿ ಅಂತಂದರೆ ರೋಗ ಶುರು ಆಗಿದೆ ಅಂತ. ಹತ್ತು ವರ್ಷದಲ್ಲಿ ಪೂರ್ಣ ಆರೋಗ್ಯವನ್ನು ಕೆಡಿಸ್ಕೊಂಡ್ಬಿಟ್ರೆ ಕನಸನ್ನು ಎಷ್ಟು ಬೇಕಿದ್ರೂ ಕಾಣಬಹುದು. ಆದರೆ ಕನಸು ರೀಚಬಲ್, not reachable ಅಂತ. ಇದನ್ನು ಬರೀ ಶ್ಲೋಕ ಹೇಳೋದಕ್ಕೋ ಕೇಳಿಸ್ಕೊಳ್ಳೋದಕ್ಕೋ ಅಲ್ಲದೆ ಅಳವಡಿಸೋಕ್ಕೂ ಇಟ್ಕೊಂಡ್ರೆ, ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ ಒಂದು ಸಣ್ಣ ಸೂತ್ರ, ಒಂದು ಫಾರ್ಮುಲಾವನ್ನು. ಯುಕ್ತಾಹಾರ ವಿಹಾರಸ್ಯ ಯುಕ್ತಾಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಧೋ ಬೋಧಸ್ಯ ಯೋಗೋ ಭವತಿ ದುಃಖ ಅಂತ. ಯುಕ್ತ ಅಂದರೆ ಅಪ್ರೋಪ್ರಿಯೇಟ್, ಆಹಾರ, ವಿಹಾರ, ಕೆಲಸ, ನಿದ್ದೆ, ಎಚ್ಚರ. ಯುಕ್ತಾಹಾರ, ಯುಕ್ತ ವಿಹಾರ, ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ ಅಂತ. ಯಾವಾಗ ಅಪ್ರಾಪ್ರಿಯೇಟ್ ಇರುತ್ತೆ, ಈಗ ಊಟ ಮಾಡೋಕ್ಕೆ ಶುರು ಮಾಡ್ತೀವಿ, ಅವಶ್ಯಕತೆಗಿಂತ ಜಾಸ್ತಿ ಊಟ ಮಾಡ್ತೀವಿ, ಆಗೇನಾಗುತ್ತೆ, ಹೊಟ್ಟೆ ಭಾರ ಆಗುತ್ತೆ, ನಿದ್ದೆ ಬರುತ್ತೆ, ಹಾಗೆ ಕಂಟಿನ್ಯೂಸ್ ಆಗ್ತಾ ಇದ್ದಂಗೆ ವೆಯ್ಟ್ ಜಾಸ್ತಿ ಆಗ್ತಾ ಬರುತ್ತೆ, ರೋಗಗಳು ಜಾಸ್ತಿ ಆಗ್ತಾ ಬರುತ್ತೆ, ಅಂದರೆ ನೋವು ಜಾಸ್ತಿ ಆಗ್ತಾ ಬರುತ್ತೆ ಅಂತ. ರೋಗಕ್ಕೆ ಇಲ್ಲಿ ಎರಡು, ನಾವು ಇಂಗ್ಲೀಷಲ್ಲಿ ಡಿಸೀಸ್ ಅಂತ ಕರಿತೀವಿ. ಆಪೋಸಿಟ್ ಆಫ್ ಡಿಸೀಸ್ ಅಂದರೆ ಈಸ್ ಅಂತ. ಈಸ್ ಅಂದರೆ ಯುಕ್ತವಾದ ಆಹಾರ, ಅವಶ್ಯಕತೆ ಇರುವಷ್ಟು ಅಪ್ರಾಪ್ರಿಯೇಟ್ ಆಹಾರಗಳನ್ನು ತಗೊಂಡ ತಕ್ಷಣವೇ ದೇಹ ಅಚ್ಚುಕಟ್ಟಾಗಿರುತ್ತೆ, ಆರೋಗ್ಯವಾಗಿರುತ್ತೆ, ಅಂದರೆ ಈಸ್ ಆಗಿರುತ್ತೆ ಅಂತ. ಆಹಾರ ಜಾಸ್ತಿ ತಗೊಂಡ್ವಿ, ಡಿಸೀಸ್ ಶುರು ಆಗುತ್ತೆ. ಹಾಗೆ ವಿಹಾರ, ವಿಹಾರ ಅಂತಂದರೆ ಕೆಲಸವೂ ಆಗಿರ್ಬೋದು, ವರ್ಕ್ ಆಗಿರ್ಬೋದು, ಅಥವಾ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಫ್ಯಾಮಿಲಿ ಟೈಮ್ ಆಗಿರ್ಬೋದು, ಪಿಕ್ಚರ್ಗೆ ಹೋಗ್ಬೋದು, ಹೋಟೆಲ್ಗೆ ಹೋಗ್ಬೋದು, ಎಲ್ಲ ಸೇರಿ ವಿಹಾರಗಳು, ವಾಕಿಂಗ್ ಹೋಗ್ಬೋದು, ಈ ಎಲ್ಲ ಸೇರಿ ವಿಹಾರಗಳು. ಇದಕ್ಕೆ ಕೂಡ ಅಪ್ರೋಪ್ರಿಯೇಟ್ ಟೈಮ್ ಬೇಕು, ಅಪ್ರೋಪ್ರಿಯೇಟ್ ಒಂದು ಸಂದರ್ಭಗಳು ಕ್ರಿಯೇಟ್ ಮಾಡ್ಕೋಬೇಕು ನಾವು. ಯುಕ್ತ ಸ್ವಪ್ನಾವಬೋಧಸ್ಯ ಅಂದರೆ ಕರೆಕ್ಟ್ ಟೈಮಿಗೆ ನಿದ್ದೆ. ಒಂದು ದಿನದಲ್ಲಿ ಎಂಟು ಗಂಟೆ ನಿದ್ದೆ ಮಾಡಿದ್ರೆ ಅವರು they are very good ಅಂತ, ಹೆಲ್ತಿ ಅಂತ. ಎಂಟು ಗಂಟೆಯ ಬದಲು ನಾಲ್ಕೇ ಗಂಟೆ ನಿದ್ದೆ ಮಾಡಿದ್ರು, ಮೂರೇ ಗಂಟೆ ನಿದ್ದೆ ಮಾಡಿದ್ರು, ನಿದ್ದೆ ಬರ್ತಾ ಇಲ್ಲ, ಯೋಚನೆಗಳು ಜಾಸ್ತಿ ಅಂತಂದರೆ ರೋಗ ಶುರು ಆಗಿದೆ ಅಂತ. ಮಾನಸಿಕವಾಗೂ ಹೌದು, ದೈಹಿಕವಾಗೂ ಹೌದು. ಅಥವಾ ಹನ್ನೆರಡು ಗಂಟೆ ನಿದ್ದೆ ಮಾಡ್ತಾ ಇದ್ದಾರೆ ಅಂತಂದರೆ ಲೇಜಿ ಅಂತ, ಅನ್ಪ್ರೊಡಕ್ಟಿವ್ ಅಂತ. ಸೊ ಎಲ್ಲದಕ್ಕೂ ಒಂದು ಬಾರ್ಡರ್ ಲೈನ್ ಇಟ್ಕೋಬೇಕು ಅಂತ. ಇದನ್ನೇ ನಾವು ದೇಹದ ಧರ್ಮ ಅಥವಾ ಧರ್ಮ ಅಂತ ಹೇಳೋದು ಇದನ್ನೇ. ಎಲ್ಲದಕ್ಕೂ ಒಂದು ಬೌಂಡ್ರಿ ಸಿಸ್ಟಮ್ ಇಟ್ಟ ಇಟ್ಟಿರ್ತೀವಿ ಅಂತ. ಇದನ್ನು ಕೃಷ್ಣ ಅಪ್ರಾಪ್ರಿಯೇಟ್ ಅಂತ ಹೇಳ್ತಾರೆ. ಯುಕ್ತ ಯುಕ್ತ ಆಹಾರ ವಿಹಾರಸ್ಯ ಯುಕ್ತಾಚೇಷ್ಟಸ್ಯ ಕರ್ಮಸು. ಕರ್ಮಸು ಅಂತಂದರೆ ಕೆಲಸಗಳು, ಅಪ್ರಾಪ್ರಿಯೇಟ್ ಕೆಲಸ. ಒಂದು ಎಂಟು ಗಂಟೆ ಕೆಲಸ ಮಾಡೋದು is fine, ಹತ್ತು ಗಂಟೆ ಕೆಲಸ ಮಾಡೋದು is very fine. Productivity ಜಾಸ್ತಿ ಆಗುತ್ತೆ, ಸಂಪಾದನೆ ಜಾಸ್ತಿ ಆಗುತ್ತೆ, ಸ್ವಲ್ಪ ನಾವು ಕಂಫರ್ಟ್ ಝೋನಿಂದ ಲಕ್ಸುರಿ ಝೋನ್ಗೆ ಹೋಗ್ತೀವಿ.
ಆದರೆ ಅದು ಬಿಟ್ಟು ಹದಿನೆಂಟು ಗಂಟೆ ಇಪ್ಪತ್ತು ಗಂಟೆ ಕೆಲಸ ಮಾಡಿ ಹತ್ತು ವರ್ಷದಲ್ಲಿ ಪೂರ್ಣ ಆರೋಗ್ಯವನ್ನು ಕೆಡಿಸ್ಕೊಂಡ್ಬಿಟ್ರೆ ಎಷ್ಟು ವರ್ಷ ಸಂಪಾದನೆ ಮಾಡಿದ ಎಲ್ಲ ಹಣವೂ ಡಾಕ್ಟರ್ ಹತ್ರ ಮೆಡಿಕಲ್ಗೆ ಸುರಿಬೇಕಾಗತ್ತೆ. ಹಾಗಾಗಿ ಇದಕ್ಕೆ ಒಂದು ಬೌಂಡ್ರಿ ಹಾಕ್ಕೊಳ್ಳೋ ದೃಷ್ಟಿಯಿಂದ ಯುಕ್ತ ಯುಕ್ತಾಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ ಅಂತ. ಸೊ ಬಳಸ್ಬೋದು ಬೆಳಗ್ಗೆಯಿಂದ ಸಂಜೆವರೆಗೆ. ಪ್ರತಿಯೊಂದಕ್ಕೂ ಒಂದು ಬೌಂಡ್ರಿ, ಒಂದು ಲಿಮಿಟೇಷನ್ಸ್ ಅಂತ ಇರಬೇಕು. ಕನಸನ್ನು ಎಷ್ಟು ಬೇಕಾದ್ರೂ ಕಾಣಬಹುದು, ಆದರೆ ಕನಸು ರೀಚಬಲ್ not reachable ಅಂತ. ಇಲ್ಲಿಂದ ನಾನು ಇಲಾನ್ ಮಸ್ಕ್ ಥರ ಮಾರ್ಸಲ್ಲಿ ನಾನೊಂದು ಲೇಔಟ್ ಮಾಡ್ತೀನಿ ಅಂತ ಹೋಗೋಕ್ಕಾಗಲ್ಲ. ಬಿಯಾಂಡ್ ರೀಚ್ ಅಂತ ಅದು ಒಂದು ನೂರು ಕೋಟಿ ಜನರಲ್ಲಿ ಒಬ್ಬರಿಗೆ ಆ ಬಿಯಾಂಡ್ ರೀಚ್ ಆಗ್ಬೋದು, ಬಾಕಿ ಎಲ್ಲರಿಗೂ ಕೂಡ it will be reachable only. ಹಾಗಾಗಿ ನಮ್ಮ ನಮ್ಮ ಸ್ವಾಟ್ ಅನಾಲಿಸಿಸ್ ಅಂತ ಮಾಡ್ಕೊಳ್ಳೋಣ. ನಮ್ಮ ಸ್ಟ್ರೆಂತ್ಸ್, ನಮ್ಮ ವೀಕ್ನೆಸಸ್, ನಮ್ಮ ಆಪರ್ಚುನಿಟೀಸ್, ನಮ್ಮ ಚಾಲೆಂಜಸ್, ಇದು ಏನಿದೆ ಅದರ ಒಳಗಡೆ ಬದುಕುವಂತಹ ಒಂದು ವ್ಯವಸ್ಥೆಯನ್ನು ಕೃಷ್ಣ ಇದರಲ್ಲಿ ಈ ಶ್ಲೋಕದಲ್ಲಿ ಹೇಳಿದ್ದಾನೆ. ಬೆಳಗ್ಗೆಯಿಂದ ಸಂಜೆವರೆಗೂ ನಾವೆಲ್ಲರೂ ಅಳವಡಿಸ್ಕೋಬೋದು. ಪರ್ಟಿಕ್ಯುಲರ್ಲಿ ಇದು ಮ್ಯಾನೇಜ್ಮೆಂಟಲ್ಲಿ ಇರುವವರಿಗೆ ನನ್ನ ಮನಸ್ಸನ್ನು, ನನ್ನ ಕ್ಯಾರೆಕ್ಟರನ್ನು, ನನ್ನ ರಿಸೋರ್ಸಸ್ನ ಬಳಸೋದು ಹೇಗೆ ಅಂತ ಈ ಶ್ಲೋಕದಲ್ಲಿ ಪೂರ್ಣ ಹೇಳಿದೆ. ನಾನು ಬಳಸಿದ್ದೀನಿ, ಇದನ್ನು ಬಳಸ್ತಾ ಬಂದಿದ್ದೀನಿ, ನನ್ನ ಜೊತೆಲಿ ಇರೋರು ಎಲ್ಲರಿಗೂ ಇದನ್ನು ಹೇಳಿದ್ದೀನಿ. ಇದರ ಅಡ್ವಾಂಟೇಜಸ್ ತುಂಬ ಕಾಣಿಸುತ್ತೆ. ಇದನ್ನು ಬರೀ ಶ್ಲೋಕ ಹೇಳೋದಕ್ಕೋ ಕೇಳಿಸ್ಕೊಳ್ಳೋದಕ್ಕೋ ಅಲ್ಲದೆ ಅಳವಡಿಸೋಕ್ಕೂ ಇಟ್ಕೊಂಡ್ರೆ this will be one of the best management lessons. Thank you.